ಬಂಗಾರಿ ಹೇಳೋಳೆ ಇವತ್ತು ಈ ಸಿಂಗಾರಿನ ಮುಗಿಸ್ಬಿಡು ಅಂತೇಳಿ, ಹೇಗಾದ್ರೂ ಮಾಡಿ ಇವತ್ತು ಮುಗಿಸ್ಬಿಡದೆ. ನೋಡಿ ಮೇಡಮ್ ಅವರೇ, ಈ ನರಸಿಂಹನ ಹೆಂಗ್ ಹೋಗಕತ್ತಾವನೆ, ಗೋಡನ್ ಹತ್ರ ಹೋಗ್ತಾವನೆ, ಹಂಗಾರೆ ಇಲ್ಲೇ ಇರಬೇಕು ಆ ಸಿಂಗಾರಿ ಅಮ್ಮರು.
ನೀನು ಹೇಳ್ತಿರೋದು ಕರೆ ಐತೆ ಕೃಷ್ಣಪ್ಪ, ಇದೇ ರೋಡಾಗಿರ್ಬೇಕು, ಇದೇ ಗೋಡನಾಗಿರ್ಬೇಕು. ಅದಕ್ಕೆ ಇವನು ಈ ಕಡೆ ಹೋಗ್ತಿದ್ದಾನೆ. ಫಸ್ಟು ಆ ಕಡೆ ನಡೀರಿ, ಅವ್ನು ತಿರುಗಿ ನೋಡೋಕೆ ಮೊದಲು ಗಿಡದ ತಂದು ಲವ್ಸ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಹಿಡ್ಕೊಳ್ಳೋಣ. ಆಯ್ತು, ಫಸ್ಟು ಲಕ್ಷ್ಮಿಯವರ ಫೋನ್ ಹಚ್ಚೋಣ, ಅವ್ನು ಮುಂದೆ ಹೋಗ್ಲಿ.
ಹ್ಞೂ ಸರಿ, ಬನ್ನಿ ಬನ್ನಿ ಮೇಡಮ್ ಅವರೇ, ಹೋಗೋಣ. ಯಾರೋ ಮಾತಾಡ್ದಂಗೈತಲ್ಲ, ಯಾರು ಬಂದ್ರು? ಏ, ನನ್ನನ್ನು ನೋಡಿಕೊಂಡು ಯಾರು ಬರ್ತಾರ? ಅಷ್ಟು ಧೈರ್ಯ ಯಾರಿಗೈತಿ? ನಾರಸಿಂಹ ಸಿಂಹ ನಾನು.
ನೋಡಿದ್ರೆ ಕೃಷ್ಣಪ್ಪರೇ, ಅವ್ನು ಹಿಂದಕ್ಕೆ ತಿರುಗಿ ನೋಡ್ತಾನೆ ಅಂದಿದ್ದು ನೀವು ಸರಿನೇ ಆಯ್ತು, ಕರೆನೇ ಆಯ್ತು ನೋಡಿ. ಅಯ್ಯೋ, ಈ ನನ್ನ ಮಗ ಬೇಸಿಲ್ಲ ಕಣ್ರಿ, ಆ ಗೋಡನ ಹತ್ರನೇ ಇಟ್ಟಿದ್ದಾನೆ, ಆ ಜಿಂದಾಲ್ ಹತ್ರನೇ. ಅಯ್ಯೋ, ನಮ್ಗೆ ಗೊತ್ತೇ ಆಗಿಲ್ಲಲ್ಲ. ಓ, ಏನೋ ಬಾಡಿಗೆಗೆ ತೊಗೊಂಡು ರೆಂಟ್ಗೆ ಇಟ್ಬಿಟ್ಟಿದ್ದಾನೆ ಅನ್ಸುತ್ತೆ ಇವನು.
ಹೌದು ಮೇಡಮ್ ಅವರೇ, ನನ್ನ ಮಗ ಸರಿ ಇಲ್ಲ ಅನ್ಸುತ್ತೆ. ಫಸ್ಟ್ ಲಕ್ಷ್ಮಿ ಅವ್ರಿಗೆ ಫೋನ್ ಹಚ್ಚಿ, ಅಲ್ಲಿಂದ 9 ಕಿಲೋಮೀಟರ್ ಬೇಗ ಬರ್ತಾರೆ, ನಾವು ಒಳಗೆ ಹೋಗೋಷ್ಟ್ರಲ್ಲಿ ಅವ್ರು ಬಂದೇ ಬಿಡ್ತಾರೆ.
ಹ್ಞೂ ಸರಿ ರೀ ರೀ, ಕಾಲ್ ಮಾಡ್ತೀನಿ.
ಫಸ್ಟ್ ಮಾಡಿ ಮೇಡಮ್, ಆಮೇಲೆ ತಪ್ಪಿಸ್ಕೊಂಡ್ರೆ ಕಷ್ಟ ಆಗ್ಬಿಡುತ್ತೆ. ಅವನೇನೋ ಅದೇನೋ ಸಾಯಿಸ್ಬೇಕು ಬಿಡ್ಬೇಕು ಅಂತಿದ್ದ, ಆಮೇಲೆ ಏನೋ ಸಿಂಗಾರಮ್ಮನ ಕೊಲೆ ಮಾಡ್ಬಿಟ್ರೆ ಏನ್ ಮಾಡೋದು? ಫಸ್ಟ್ ಫೋನ್ ಹಚ್ಚಿ.
ಹ್ಞೂ ಸರಿ ರೀ, ಮಾಡ್ತೀನಿ.
ಎದಕ್ರಿ ಬೇಸರದಲ್ಲಿ ಕುಂತಿ, ಏನೈತ್ ನಿಂಗ?
ನಾನು ಇಬ್ರು ಹೆಣ್ಮಕ್ಳ ಪರಿಸ್ಥಿತಿನೂ ಹಿಂಗೆ ಆಗ್ಬಿಡ್ತಲ್ಲ ಲಕ್ಷ್ಮಿ, ನೋಡಿದ್ರೆ ಒಟ್ಟುರಿತಾವ. ಏನ್ ಮಾಡ್ಲಿ ಹೇಳು, ಹೇಳಂಗಿಲ್ಲ ಬಿಡಂಗಿಲ್ಲ, ಇದು ಅನ್ಭವಿಸ್ಕೊಂಡು ಹೋಗ್ಬೇಕು.
ನನ್ನ ಮಕ್ಳ ಬಗ್ಗೆ ನೀನು ಯೋಚನೆ ಮಾಡಕ್ ಹೋಗ್ಬೇಡ ಕಣಪ್ಪ. ಒಂದು ಬಗ್ಗೆ ಯೋಚನೆ ಮಾಡಕತ್ತೀಯ ಅಂತ ನನಗೆ ಗೊತ್ತೈತಿ. ಅವತ್ತೇನ್ ಮಾಡಿದ್ಲ ಹೇಳ ಮುಂದೆ? ಹಾ, ನನಗೇನಾರ ಒಂದು ಮದುವೆ ಮಾಡ್ಕೊಳ್ಳಿ ಅಂದ್ಬಿಟ್ರೆ ಸಾಯ್ತೀನಿ ಹಂಗ ಹಿಂಗ ಅಂತ ಅಂದಿದ್ದಿಲ್ಲ ಏನ? ಅದಕ್ಕೆ ನನಗೂ ಒಂದಿನ ಟೈಮ್ ಬರಲಿ ಅಂತ ಹೇಳಿ ಕುಂತಿದ್ದೆ. ನನ್ನ ಮಕ್ಕಳನ್ನ ನಾನು ಯಾವ ಥರ ಕಣ್ಣಾರ ಕಳ್ಕೊಂಬಿಡಕ್ಕಾಗ್ತದಪ್ಪ? ಆ ಕೈಯಾರ ಇಷ್ಟು ವರ್ಷ 18 19 ವರ್ಷ ಸಾಕಿ ಸತ್ಕಿ ತಗೋಬಿಟ್ರೆ ನಾವ್ ಏನ ಮಾಡೋದು ನನ್ನ ಮಕ್ಕಳನ್ನ?
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಹಾಂ ಸಿಕ್ತು ಸಿಕ್ತು.
ರೀ ರೀ, ಅವರು ಪೊಲೀಸಮ್ಮ ಪೊಲೀಸಮ್ಮ ಫೋನ್ ಮಾಡಕತ್ತಾಳ.
ಓ ಸಿಂಗಾರಮ್ಮ ಸಿಕ್ಕಿರ್ಬೇಕು ಲಕ್ಷ್ಮಿ, ಫೋನ್ ಎತ್ತೆತ್ತು. ನಾನೇನಾದ್ರು ಕಾಲ್ ಬೇಸಿದ್ರೆ ನಾ ಬರುವೆ, ಈಗ ಎತ್ತಿತ್ತು ಅದೇನ್ ಕೇಳು.
ಹ್ಞೂ ಕೇಳ್ತೀನಿ ಇರು, ಕೇಳ್ತೀನಿ ಇರು ಫಸ್ಟು. ಅಳ ಹೇಳಿ ಪೊಲೀಸಮ್ಮವ್ರೆ, ಏನ್ ಫೋನ್ ಹಚ್ಚಿರ?
ಅಯ್ಯೋ ಲಕ್ಷ್ಮಿ ಅವರೇ, ಇಲ್ಲಿ ಸಾವುಕಾರಮ್ಮನ್ನ ಕೊಡಾಕಿದ್ರಲ್ಲ, ಅವನು ಇಲ್ಲಿ ಓಡಾಡ್ತಿದ್ದಾನೆ. ನಾನು ನಿನ್ನೆಯಿಂದನೂ ಅವನು ಫಾಲೋ ಮಾಡ್ತಿದ್ದೆ, ಇವತ್ತು ತಗ್ಲಾಕೊಂಡಿದ್ದಾನೆ ನೋಡಿ. ಇಲ್ಲಿ JSW ಹೋಗ್ಬೇಕಾದ್ರೆ ಇಲ್ಲಿ ಇದ್ರ ಗೇಟ್ ಇಲ್ಲ, ಓಲ್ಡ್ ಗೇಟ್ ಹತ್ರ ಈ ಕಡೆ ಒಂದು ಗೋಡನ್ ಇದೆಯಲ್ಲ, ಖಾಲಿ ಗೋಡನು, ಅಲ್ಲಿ ಕರ್ಕೊಂಬಂದು ಕೂಡಾಕಿದ್ದಾನೆ ಕಣ್ರಿ, ಬೇಗ ಬನ್ರಿ.
ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟ ಹತ್ರದಲ್ಲಿದ್ರು ಅಮ್ಮೋರು ನಮ್ಮ ಕೈಗೆ ಸಿಕ್ಕಿಲ್ವಾ? ಅಯ್ಯೋ ಬರ್ತೀನಿ ಮೇಡಮ್, ಬರ್ತೀನಿ. ಅಲ್ಲಿವರೆಗೂ ಅವ್ರು ಏನಾರು ಮಾಡ್ಗಿರ್ಬಿಟ್ಟು ಅವ್ರು ನೋಡ್ಕೊಂತೀರಿ ಮೇಡಮ್.
ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬಿಡಿ ಲಕ್ಷ್ಮಿ ಅವರೇ, ನೀವು ಬೇಗ ಬರೋದು ಕಲ್ತ್ಕೊಳ್ಳಿ. ಹಾಂ, ಯಾವ್ದಾದ್ರು ಬೈಕೋ ಏನಾರು ತೊಗೊಂಡು ಬೇಗ ಬನ್ನಿ, ಸರಿ ಏನಾ?
ಹ್ಞೂ ಸರಿ ಮೇಡಮ್ ಅವ್ರು, ಸರಿ ಮೇಡಮ್ ಅವ್ರು, ಬರ್ತೀನಿ ರೀ, ಬರ್ತೀನಿ ರೀ, ಬೇಗ ಬರ್ತೀನಿ.
ಸರಿ ಲಕ್ಷ್ಮಿ ಅವರೇ, ಭಾಳ ಹೊತ್ತು ಕಾಯೋಕ್ಕಾಗಲ್ಲ, ಬೇಗ ಬಂದ್ಬಿಡಿ. ಆಮೇಲೆ ಏನಾದ್ರು ಅನುಮಾನ ಬಂದರೆ ನಮ್ಮೇಲೆ ಡೌಟ್ ಬಂದ್ಬಿಡುತ್ತೆ. ಆಮೇಲೆ ಕೃಷ್ಣಪ್ಪವ್ರಿಗೆ ಬೇರೆ ವಯಸ್ಸಾಗಿದೆ, ಅವ್ರನ್ನ ನಾವು ಕಾಪಾಡ್ಕೊಬೇಕು. ಆಮೇಲೆ ಆಯಮ್ಮನ ಕಾಪಾಡೋಕೆ ಹೋಗಿ ಕೃಷ್ಣಪ್ಪವ್ರಿಗೆ ಏನಾರು ಆಗ್ಬಿಟ್ರೆ ನಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ. ಅವರು ಶಿಫ್ಟ್ ಆಫೀಸರ್ ಆಗಿ ನನ್ನ ಜೊತೆ ಕೆಲಸ ಮಾಡ್ಕೊಂಡು, ಕಾನ್ಸ್ಟೇಬಲ್ ಆಗಿದ್ರು ನನ್ನ ಜೊತೆ ಕೆಲಸ ಮಾಡ್ಕೊಂಡು ಚೆನ್ನಾಗಿ ಹೋಗ್ತಿದ್ದಾರೆ. ಪ್ಲೀಸ್ ಮೇಡಮ್, ಬೇಗ ಬನ್ನಿ.
ಏ ಮೇಡಮ್, ಏ ಯಮುನಾ ಮೇಡಮ್, ನೀವು ತಲೆ ಕೆಡ್ಸ್ಕೊಂಬೇಡ್ರಿ, ನಾನು ಇನ್ನ ಗಟ್ಟಿಯಾಗೀನಿ, ತಲೆ ಕೆಡ್ಸ್ಕೊಂಬೇಡ್ರಿ.
ಕೃಷ್ಣಪ್ಪವ್ರು ನೋಡಿ ಮೇಡಮ್ ಯಾವ ಥರ ಹೇಳ್ತಿದ್ದಾರೆ, ಬೇಗ ಬನ್ನಿ ಲಕ್ಷ್ಮಿ ಅವರೇ. ಈಗ ಏನಾದರೂ ಅಕಸ್ಮಾತ್ ಅವನು ಏನಾದರೂ ಅಮ್ಮವ್ರಿಗೆ ಏನೋ ಮಾಡಬೇಕು ಅಂತಿದ್ದ, ಬೇಗ ಬರೋದೇ ಒಳ್ಳೇದು ನೀವು.
ಹ್ಞೂ ಸರಿ ಸರಿ, ಬರ್ತೀನಿ ಬರ್ತೀನಿ ರೀ. ಹಾಂ, ನೀವಲ್ಲೇ ಇರಿ, ಒಳಕ್ಕೇನು ಹೋಗ್ಬೇಡಿ ಮೇಡಮ್. ಆಮೇಲೆ ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟ ನಿಮಗೆ. ನಾನು ಬೇಗ ಬರ್ತೀನಿ.
ಸರಿ ಮೇಡಮ್, ಬೇಗ ಬನ್ನಿ.
ಏನ್ ಲಕ್ಷ್ಮಿ, ಏನಂತೆ? ಫೋನ್ ಕಟ್ಟಾಯ್ತಾ?
ಹ್ಞೂ ಕಣ್ರಿ, ಫೋನ್ ಕಟ್ಟಾಯ್ತು. ಅವರು ಸಿಂಗರಮ್ಮನ ಕೂಡಕವನಲ್ಲ ಆ ಬೋಳಿ ಮಗ, ಅಲ್ಲಿ JSW ಹತ್ರ ಗೋಲ್ಡ್ ಗೇಟ್ ಐತಲ್ಲ, ಗೋಲ್ಡ್ ಗೇಟ್ ಹತ್ರ ಈ ಕಡೆ ಗೋಡನ್ ಐತಲ್ಲ, ಅಲ್ಲಿ ಕೂಡಕನಂತ ಅಮ್ಮನ್ನ ಅಮ್ಮವ್ರನ್ನ. ಅದು JSW ಅವ್ರಿಗೆ ಸೇರಿರಲಿಲ್ಲಲ್ಲ, ಈ ಕಡೆ ಇದ್ರವ್ರಿಗೆಲ್ಲ ಒಡ್ಡವ್ರಿಗೆಲ್ಲ ಸೇರಿದ್ದು. ಅದಕ್ಕೆ ಈ ಕಡೆದು ಅಲ್ಲಿ ಇದು ಮಾಡ್ಕೊಂತವನಂತೆ ಕಾಲಿಯರಿ ಹತ್ರ, ಈ ಕಡೆ ಗೋಡನ್ ಹತ್ರ. ಹೋಗೋಣ ನಡೀರಿ, ನಿನ್ಗಂತೂ ಕಾಲು ಹಾಕಕ್ಕಿಲ್ಲ, ನಾನೇ ಹೋಗಿ ಸರಿಯಾಗಿ ಬಾರ್ ಸಿಕ್ಕಿ ಕರ್ಕೊಂಬರ್ತೀನಿ ರೀ.
ಅಲ್ಲ ಲಕ್ಷ್ಮಿ, ನೀನು ಒಬ್ಳನ್ನ ಕಳ್ಸಕ್ಕ ಬೇಜಾರೈತೈತಲ್ಲೇ, ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ರೆ ಏನ್ ಗತಿ?
ಅಯ್ಯೋ ಮಾರಾಯ, ನನ್ಗೇನೂ ಆಗಕ್ಕಿಲ್ಲ, ನೀನ್ ನನಗೆ ಧೈರ್ಯ ತುಂಬಿ ನೀನ್ ನನ್ನ ಜೊತೆಗಿದ್ಯಾ, ನಂಗೇನೂ ಆಗಕ್ಕಿಲ್ಲ. ಏ ಇಲ್ಲಿ ಮಾತಾಡ್ಕೊಂಡು ಕುಂದ್ರಕ ಟೈಮ್ ಇಲ್ಲಕ್ಕಪ್ಪ, ನಾನು ಹೋಗ್ಬಿಟ್ಟು ಏನಾಯ್ತು ಏನು ಎಲ್ಲ ಫೋನ್ ಹಚ್ಚಿ ಹೇಳ್ತೀನಿ ನಿಂಗ, ಸರಿ ಏನಾ?
ಅಯ್ಯೋ ಲಕ್ಷ್ಮಿ, ನೀನು ಒಬ್ಳನ್ನೇ ಕಳ್ಸಕ್ಕ ನಂಗೆ ದಿಗ್ಲೈತೈತೆ ಕಣೆ. ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಮಾಡ್ಬಿಟ್ರೆ ಏನೇ ಮಾಡೋದು ಅವನು? ಅಯ್ಯೋ ನರಸಿಂಹ ಅವ್ನು ಸರಿ ಇಲ್ಲ ಕಣೆ. ಅವನು ನಮ್ಮ ಸೈಡ್ನ ಹೊಡಿಯಕ್ ಬಂದವನು. ನಂಗೆ ಪುರ್ಸಿ ಹೇಳ್ದ ಮೊನ್ನೆ ತಾನೇ. ನಾನು ಕುಂತಿದ್ನಲ್ಲ ಬೇಕ್ರಿ ಹತ್ರ, ಅತ್ತೆಗೆ ಹೇಳಿದ್ರು ನಮ್ನಿಲ್ಲ. ಅವ್ನು ನನ್ನ ಇದು ಅತ್ತೆದು ಸೈಡ್ ಕೇಳಕ್ ಬಂದಿದ್ದ ಜಮೀನ. ಅವಾಗ ಅತ್ತೆ ಕೊಡ್ಲಿಲ್ಲಲ್ಲ, ಬೇರೆ ರೂಪದಲ್ಲಿ ಬಂದು ಕೇಳಿಸ್ತಾ. ಅವಾಗ ಇವ ಏನೋ ಹಿಂದೆ ನಿಂತು ಮಾತಾಡ್ಸಿದ್ವು ಅಂತಂದು. ಬೇಡ ಕಣೆ, ಹೋಗ್ಬೇಡ.
ಏ ನೀನಾದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರೇ, ನಾನು ಹೋಗಿ ಬರ್ತೀನಿ, ಯೋಚನೆ ಮಾಡ್ಬೇಡ, ಸುಮ್ಮನಿರು.
ಹ್ಞೂ ಸರಿ ಲಕ್ಷ್ಮಿ, ನೀನು ಇಷ್ಟ ಟೈಮ್ ಮಾಡ್ತಿದ್ಯ ಅಂದ್ರೆ ನನ್ನ ಮಗಳ ಮನೆ ಜೀವನ ಸರಿ ಹೋಗುತ್ತೆ ಅಂದ್ರೆ ಕಳಿಸ್ತಾವ್ನಿ. ಆದ್ರೆ ಹುಷಾರಾಗಿರು, ಸರಿಯೇನಾ?
ಏ ನೀನಾದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಕಣಯ್ಯ, ಒಯ್ಯಕ್ ಹೋಗಿ ಕರ್ಕೊಂಬರ್ತೀನಿ ಸುಮ್ಕಿರು ನಾನು. ತಾವು ಹುಷಾರು. ಹಾ ಅತ್ತೆ ಅವಳ ಮನೆಯಾಗ ಅಮ್ಮ ಅವಳ, ಏನಾರು ಊಟ ಗೀಟ ಇಕ್ಕೊಡಯೋ, ಸುಮಾರಾಗಿ ನಡ್ದಾಡ್ತೀಯಲ್ಲ ಒಂದೇ ಕಾಲಾಗ, ಒಂಚೂರು ಊಟ ಇಟ್ಕೊಟ್ಬಿಡು, ನಾನು ಬರ್ತೀನಿ ನಿಂಗೆ ಹೋಗಿ.
ಹ್ಞೂ, ನೀನ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ಅವಾಗ ನಾನು ಊಟ ಇಟ್ಕೊಡ್ತೀನಿ, ಹೋಗ್ ಹೋಗು, ಹುಷಾರ್ ನೀನು.
ಹ್ಞೂ ಸರಿ ಕಣಪ್ಪ, ನೀನು ಹುಷಾರು.
ಹ್ಞೂ ವಯ್ಯಾರಿ ಎಲ್ಲ ಓಡ್ತಾವಳೆ ಗಂಡಂಬಿಟ್ಟು ಮಟ್ಕ ಮಟ್ಕ ಮಟ್ಕನೆ.
ಈ ಜಯಮ್ಮಕ್ಕ ಒಬ್ಳು ಮುರತ್ತು ಅತ್ತಿಗೆ ಮುರತ್ತು ಬಿದಿಲೇ ನಿಂತಿರ್ತಾಳ, ಮಂದಿ ಮನೆದು ಏನೈತಿ ಅಂತೇಳಿ. ಅವಳ ಮನೆ ತೂತು ಮುಚ್ಕೊಳಕ್ಕಾಗ್ದಾರೆ ಸರಿ, ಮಂದಿ ಮನೆ ತೂತು ಪ್ಯಾಚ್ ಹಾಕಕ್ ಹೋಗ್ತಾಳೆ. ಅವ್ರ ಮನೆಯಾಗ ದೋಸೆ, ನಮ್ಮ ಮನೆ ಒಳಗ ದೋಸೆ ತೂತಾಗಿದ್ರ ಅವ್ರ ಮನೆಯಾಗ ಕಲ್ಲೇ ತೂತಾಗೈತಿ, ಅದನ್ನ ಹೇಳ್ಕೊಳಕಿಲ್ಲ, ಇಲ್ಲಿ ಬಂದು ನಾಟಕ ಮಾಡ್ತಾಳೆ.
ನಮ್ಮನೆ ಬಾಗಲ್ ನಾನು ಬಂದು ನಿಂತ್ಕಂದ್ರೆ ಯಾವಾರು ವೈಕಂತಿರ್ತಾವ. ಥೂ ನಮ್ಮ ಜನ್ಮಕ್ಕ. ಫಸ್ಟ್ ಈ ಮನೆ ಖಾಲಿ ಮಾಡ್ಕೊಂಡು ಬೇರೆ ಎಲ್ಲಾರು ಮಾಡ್ಕೊಂಡು ಹೋಗ್ಬಿಡ್ಬೇಕು. ಬೆಳಗ್ಗೆ ಎದ್ದು ಇವುಗಳು ನೋಡೋದು, ಒಳಗ ಒಳಗ ಬೈಕೊಳ್ಳೋದು, ಇವು ಗೊಣ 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 ಅಂತಿರ್ತಾವ ಮೂರತ್ತವ.
ಯವ್ವ, ಯಾವ ಬೀದಿ ನಾಯಿಗಳು ಸುಮ್ಮನೆ ನಮ್ಮ ಪಾಡಿಗೆ ನಾವು ಮಾತಾಡ್ಕೊಂಡಿದ್ರು ಗೊಳಗ್ತಾವ ಅನ್ಕೊಂಡು ಹೋಯ್ತವ ಕಣ. ಓ ಮೆತ್ಕವ್ರ ಅನ್ಬಿಟ್ಟು ಸರ್ ಸರಿಯಾಗಿ ಏನಕ್ಕೆ ಬರ್ತಾರ. ಅದಕ್ಕೆ ನಾನು ಹೆಂಡ್ರ ಕೈ ಸರ್ ಸರಿಯಾಗಿ ಇಕ್ಕಿಸ್ಕೊಳ್ಳೋದವ್ರು ಸುಮ್ಮನೆ ಇಕ್ಕಿಸ್ಕೊಂತಾರೆ ಏನ?
ಲೋ ಅಲ್ಲ ಕಣ್ಲ ರೆಡ್ಡಿ, ನಾನೆಲ್ಲ ಮಾಡೀನಿ ಈ ಥರ ಮಾತಾಡ್ತೀಯಲ್ಲ. ಓ ಅಕ್ಕಪಕ್ಕದವ್ರು ಅಂತ ಹೇಳಿ ಮಾತಾಡಿದ್ರೆ ನಿನ್ಗೊಂಥರ ಸುಮ್ಮನಕಲ್ಲ. ಭಾಳ ಕಲ್ತ್ಬಿಟ್ಟಿಯ ತಕೋ ಈಗೀಗ ಮಾತು. ಎಂಟ್ರು ಬಂದ್ಮ್ಯಾಗ ಅಲ್ಲ ಅಲ್ಲ, ಎಂಟ್ರು ಬಂದ್ಮ್ಯಾಗಲ್ಲ, ಎಂಟ್ರನ್ನ ಗೌಡ್ರ ಮನೆ ಇದು ಮಗಳನ್ನ ಗೌಡ್ರ ಮನೆಗೆ ಸೊಸೆ ಮಾಡಿದಾಗ ದೌಲತ್ತು ಬಂದು ಕುಂತ್ ಕುಂತು ಬಿಡ್ತೈತಿ.
ನೀನು ಆಗ್ಲೆಲ್ಲ ಮಾತಾಡ್ಬೇಡ ಕಣತ್ಗೆ. ಓ ಏನೋ ದೊಡ್ಡಕ್ಕೆ ಏನ್ಬಿಟ್ಟು ಬೇಸ್ ಮಾತಾಡ್ತೀವಿ ನಿನ್ಗಿರೋದು ಅಂಕಲ್ಕ. ನೀನು ನಿನ್ನ ಇದ ನಿನ್ನ ತಿಂತಿ, ನೀನು ಗೊತ್ತೈತಿ ನೀನು ಅದಕ್ಕಂತಾರೆ ಬಿಲ್ಡಪ್ ಅಂತೇಳಿ. ನೀನ್ ನನ್ನ ಜೊತೆಗೆ ಏನ್ ಮಾತಾಡ್ತಿ? ಹೋಗ್ತಿ ಸುಮ್ಕ, ಮಾತ್ ಕಿತ್ತಾಡೋದೆಲ್ಲ ಇಟ್ಕೊಂಬಿಡ ನೀನು. ಓ ಬತ್ತಾಳಿಲ್ಲಿ ಮಾತಾಡಕ.
ನಂಗೆ ನಿನ್ ಜೊತೆಗೆ ಮಾತಾಡಿ ಏನೂ ಆಗ್ಬೇಕಾಗಿಲ್ಲ. ನೀನಂತ ನಾಯಿಗಳ ಜೊತೆ ಮಾತಾಡಿ ನನಗೇನಾಗ್ಬೇಕಾಗೈತಿ?
ಅವೇ ದೊಡ್ಡ ನಾಯಿಗಳಂತ ಮಂದಿಗಳ ಬರ್ತೀರಂತ ನಾಯಿ ಅಂತ ಹೇಳಿ ದರಿದ್ರದ ಹೊತ್ತು.
ಹ್ಞೂ ಎಂಟ್ರಿ ಕುಮ್ಮತ್ತು, ಅದಕ್ಕೆ ಭಾಳ ಮಾತಾಡ್ತಾನ. ಮಾಡ್ತೀನಿ ಒಂಚೂರು. ನಿಮ್ಮ ಮನೇದು ಇಷ್ಟು ಸಿಗ್ಲಿ ಊರ್ನ ಬಗಿತೀನಿ, ನನಗೆ ಗೊತ್ತೈತಿ.
ಈ ಜಯಮ್ಮಂಗ ನನ್ನ ಹೆಂಡ್ರು ಎಷ್ಟು ಸಹಾಯ ಮಾಡೋಳೆ, ಇಷ್ಟು ಲೆಕ್ಕ ಇಲ್ದಂಗೆ ಮಾತಾಡ್ತಾಳೆ ಇವಮ್ಮ. ಥು, ಇದೇ ಆಗ್ಬಿಟ್ಟೈತಿ. ಫಸ್ಟು ಸಾವುಕಾರಮ್ಮ ಬರ್ಲಿ ಊರ್ಗ, ಆಮ್ಯಾಗ ಬೇಕಾದ್ರೆ ಮುಂದೆ ದಾಲಿ.
ಕೃಷ್ಣಪುರ ಎಲ್ರಿ ಲಕ್ಷ್ಮಿಯವ್ರು ಇನ್ನೂ ಬರಲಿಲ್ಲ, ಅರ್ಧ ತಾಸಾಯ್ತು ಫೋನ್ ಹಚ್ಚಿ. ಬರ್ತಾರೋ ಬರಲ್ಲೋ?
ಅಯ್ಯೋ ಬರ್ತಾರೆ ಇರಿ ಮೇಡಮ್, ವೆಯ್ಟ್ ಮಾಡೋಣ. ಅವ್ರು ಬರ್ತೀನಿ ಅಂದ್ಮೇಲೆ ಬಂದೇ ಬರ್ತಾರೆ. ಅವ್ರ ಮಕ್ಳ ಜೀವನ ಅವರೇ ಹಾಳು ಮಾಡ್ಬಿಡ್ತಾರೆ, ಬರ್ತಾರೆ ಇರಿ.
ಪೊಲೀಸಪ್ಪ, ಪೊಲೀಸಮ್ಮ, ಎಲ್ಲಿ ಎಲ್ಲಿ?
ಓ ಲಕ್ಷ್ಮಕ್ಕ ಬಂದ್ರೇನಾ? ಬನ್ನಿ ಬನ್ನಿ. ಅಲ್ಲಿ ಹಿಂದೆ ನಮ್ಮ ಹಿಂದೆ ಕಾಣ್ತೈತಲ್ಲ ಗೋಡನು. ಇಲ್ಲ ಇಲ್ಲ ಇಲ್ಲ, ಯಮ್ಮನ ಕೊಡಕ್ಕಿರೋದತ್ತ ಹೇಳ್ಕೊಂಡು ಹೋಗ್ತಿದ್ದ, ಬಿಡಬಾರ್ದು ಇವತ್ತು, ನಾನು ಬಿಡಕ್ಕಿಲ್ಲ ಹಂಗ ಹಿಂಗ ಅಂತೇಳಿ. ಬನ್ನಿ ಮೇಡಮ್ ಅವರೇ, ಫಸ್ಟ್ ಅವ್ರನ್ನ ಏನಾದ್ರು ಮಾಡಿ ಕಾಪಾಡಿದ್ರೆ ನಾನು.
ಏ ಆತಂಕ ಹೆಂಗ್ ನಮ್ಮ ಅಮ್ಮವ್ರಿಗೆ ಏನು ಮಾಡೋಕ್ಕಾಗಕ್ಕಿಲ್ಲ, ನಾನು ಇರೋವರೆಗೂ ಕಂಡು ಹಿಡ್ದ ಹಿಡಿತೀನಿ, ನಾನು ಬಿಡೋ ಅಂತ ಹೆಣ್ಣಲ್ಲ. ನಡೀರಿ ನಡೀರಿ ಓಮ.
ಬನ್ನಿ ಬನ್ನಿ ಅಮ್ಮವ್ರೆ, ಇಲ್ಲಾಂದ್ರೆ ಏನಾದ್ರು ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ ಲಕ್ಷ್ಮಿ ಅವರೇ. ಬನ್ನಿ ಬನ್ನಿ.
ಆ ಬೊಡ್ಡೆ ಇದೆ ನಮ್ಮ ಅಮ್ಮವ್ರನ್ನ ಮುಟ್ ನೋಡ್ಲಿ, ನಡ ನಡ ಬಿಚ್ಚಾಕ್ಬಿಡ್ತೀನಿ, ಸುಮ್ಮನೆ ಬಿಡುವಂತ ಹೆಣ್ಣಲ್ಲ ನಾನು. ಓ ನೋಡಕ ಮೆತ್ತಗವ್ರೆ ಅಂತ ಆಡ್ಬೋದು ಅವನು. ಆಡ್ಲಿ ಆಡ್ಲಿ, ಅದು ಹೆಂಗ್ ಆಡ್ತಾನ ಆಡ್ಲಿ, ಅವನು ಹುಟ್ಟ ಅಡ್ಗಸಕ್ ನಾವಿದೀವಿ. ನಡೀರಿ ನಡೀರಿ.
ನಿಮ್ಗೆ ಅಷ್ಟೇ ಅಲ್ಲ ಮೇಡಮ್, ನನ್ನನ್ನು ಕೂಗ್ತಾನ ಬಾರೇ ನೀನು ನನಗೆ ಬೇಕು ಅಂತೇಳಿ. ಅವಳು ಅವಳು ಬಂಗಾರಮ್ಮ ಅಂತಿಲ್ಲ ಆಯಮ್ಮ. ಏ ನಿನ್ನ ನನ್ನ ಗಂಡ ಕೊಂಡ್ಕೊಂತಾನ, ನೀನಂತವ್ರು ಎಷ್ಟು ಮಂದಿ ಅನ್ಕೊಂಡು ಹೋಗ್ತಾಳ. ಅವಳ್ಗ ಸರಿಯಾಗಿ ಚೀಮಾರಿ ಹಾಕ್ಬೇಕು, ಸರಿಯಾಗಿ ಒದಿಬೇಕು. ನಾನು ಬಂದ ಬರ್ತೀನಿ ನೋಡಿ.
ಬನ್ನಿ ಮೇಡಮ್, ಸರಿಯಾಗಿ ಓದಿದವರಂತೆ, ಬನ್ನಿ ಬನ್ನಿ.
ಫಸ್ಟ್ ಬನ್ನಿ ಮೇಡಮ್. ಲಕ್ಷ್ಮಿ ಅವರೇ ಬನ್ನಿ, ಅಮ್ಮವ್ರೆ, ಮೇಡಮ್ ಅವರೇ, ಯಮುನಾ ಮೇಡಮ್ ಅವರೇ ನಡೀರಿ ಹೋಗೋಣ. ಆಮೇಲೆ ಏನಾದರೂ ಯಮ್ಮಂಗೆ ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ತುಂಬಾ ಕಷ್ಟ ಇದೆ, ನಡೀರಿ.
ಹ್ಞೂ, ನೀವು ಹೇಳೋದು ಕರೆ ಇದೆ ಕೃಷ್ಣಪ್ಪ ಅವರೇ, ಬನ್ನಿ. ಅವ್ರಿಗೇನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು? ಲಕ್ಷ್ಮಿಯವರು ನಮಗೆ 2 ದಿನ ಟೈಮ್ ಕೊಟ್ಟಿದ್ರು, 3 ದಿನ ಹುಡಿ ಕೊಡಿ ಅಂತೇಳಿ. ನಾನು 3 ದಿನದೊಳಗೆ ಹುಡಿ ಕೊಟ್ಟಿವಿ, ಒಂದು ವಾರ ಆಗಿರ್ಬೋದೇನೋ. ಅಂದರೆ ನಾವು ಸ್ವಲ್ಪ ಊರಿಗೆ ಹೋಗಿ ನಮ್ಮನೇನೋ ನೋಡ್ಕೊಬೇಕಲ್ಲ, ಹಾಗಾಗಿ 2 ದಿನ ಗ್ಯಾಪ್ ತೊಗೊಂಡು ಇವಾಗ ಹುಡುಕಿವಿ. ಲಕ್ಷ್ಮಿ, ನಿಮ್ಗೇನು ಬೇಜಾರಿಲ್ಲ ತಾನೇ?
ಅಯ್ಯೋ ಪೊಲೀಸಮ್ಮ, ನಮ್ಗೆ ಯಾಕೆ ಬೇಜಾರು? ನಮ್ಮ ಅಮ್ಮವ್ರು ಸಿಕ್ಬಿಟ್ರೆ ಸಾಕು. ನಾನು ಅಲ್ಲ ಅವಾಗಲೇ ಅವಳನ್ನ ಒದ್ದು ಹೊರ್ಗಾಕ್ಬಿಡುವೆ ನಂಗೆ ಗೊತ್ತಾದಾಗ್ಲೇನೆ. ಆದ್ರೆ ನಮ್ಮ ಅಮ್ಮವ್ರನ್ನ ಕರ್ಕೊಂಡೋಗಿ ತೋರಿಸಿ ಅವಳನ್ನ ಒದ್ದು ಹೊರ್ಗಾಕ್ಬೇಕಂತೇಳಿ ಕಾಯ್ಕೊಂಡು ಕುಂತಾನೆ. ನಡೀರಿ ಹೋಗೋಣ.
ಹ್ಞೂ ಸರಿ ಸರಿ, ಬನ್ನಿ ಬನ್ನಿ.
ಅಯ್ಯೋ ಬಿಡೋ ಬಿಡೋ, ಮನೆ ಹಾಳ ಬಿಡೋ.
ಏಯ್ ಯಾವನ್ ಗೆಲ್ತಿ ಮನೆ ಹಾಳ ಅಂತೇಳಿ ನನಗೆ ಕೋಪ ಬರಬಾರ್ದು, ಬಂದ್ರೆ ನಾನು ಚೆನ್ನಾಗಿರಲ್ಲ ನೋಡು. ಏನೇ ನೀನು ಸೊಸೆ ಬಂದ್ಬಿಟ್ಟವಳಂತೆ ಶಾಂತಿ ಅನ್ನೋಳು. ನಾನೊಂದು ವಾರ ಬಂದಿದ್ದಿಲ್ಲ, ನಾನೆಲ್ಲ ಗೋವಾಕ್ಕೆ ಹೋಗಿದ್ದೆ. ನಾನು ಇವಾಗ ಬಂದಾಗ ನನಗೆ ನನ್ನ ಏನ್ರು ಫೋನ್ ಹಚ್ಚಿ ಹೇಳಾಳ, ಶಾಂತಿ ಮದುವೆ ಮಾಡ್ಬಿಟ್ಟವಳಂತೆ ಅವಳು ಲಕ್ಷ್ಮಿ ಕರ್ಕೊಂಡೋಗಿ ಸಾವುಕಾರ ಮನೆ ಸೊಸೆ ಆಗಕ್ಕ. ಹಾಂ, ನಿನ್ನಂಗೆ ಪೊಗರೈತಂತೆ ಆಕಿಗುನು.
ಏನು ಏನು ನೀನು ಹೇಳ್ತಿರೋ ದಿಟಾನ? ಶಾಂತಿ ಅಮ್ಮ ನಮ್ಮನೆ ಸೊಸೆಗಳ? ಅಯ್ಯೋ, ನೀನು ಹೇಳ್ತಿರೋ ದಿಟಾನ?
ಹ್ಞೂ ಹ್ಞೂ ಏನ ಸೊಕ್ಕೆ, ಹಾಂ ಮದುವೆ ಆಗ್ಬಿಟ್ಟವಳೆ ಅಂದ ತಕ್ಷಣ ಏನು ಖುಷಿ ಕುಂಡಾಡ್ತಿದ್ಯಾ? ಮಗನ ಮದುವೆ ನೋಡೋಕ್ಕಾಗ್ಲಿಲ್ಲ ಅನ್ನೋದು ಇಷ್ಟು ಬೇಜಾರಿಲ್ಲ ಅಲ್ಲ, ಸೊಸೆ ಬಂದ್ಬಿಟ್ಟವಳೆ ಅಂದ ತಕ್ಷಣ ಕುಣಿತಿದ್ಯಾ? ಹ್ಞೂ
ಅಯ್ಯೋ, ನಮ್ಮ ಲಕ್ಷ್ಮಿ ಮಗಳು ಶಾಂತಿ ಮನೆ ಬಂದವಳ. ಅಯ್ಯೋ, ದಿಟ ಹೇಳ್ತಿದ್ದೀರಾ ನೀವು?
ಹ್ಞೂ ಅತ್ತೆ ಬಂದ್ಲು, ಸೊಸೆ ಬಂದ್ಲು, ಅತ್ತೆನೇ ಎಮಲ ಕಳ್ಸಿದ್ಲು ಅನ್ನೋ ಥರ. ಅವಳು ಮದುವೆ ಆಗಿದ್ಲು, ನಿನ್ನನ್ನು ಇವತ್ತು ಸಾಯಿಸು ಅಂತೇಳಿ ನಮ್ಮ ಬಂಗಾರ ಒಂದವಳೆ. ನಿನ್ನ ಹೇಗಾದ್ರೂ ಮಾಡಿ ಇವತ್ತು ಚಾಕು ತಂದು ಚುಚ್ಚಿ ಸಾಯಿಸ್ಬಿಡ್ತೇನೆ ನಿನ್ನ.
ಏ ಏ ನಾನೇನು ಮಾಡಿ ನೀನು ಸಾಯ್ಸಕ? ಏ ಏ ಇಂಥದ್ದೆಲ್ಲ ಮಾತಾಡ ಮಾತಾಡ.
ನೀನು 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 ಆಸ್ತಿ ಬರ್ಕೊಡಂದ್ರೆ ಬರ್ಕೊಡ್ದಂತೆ ಆ ಲಕ್ಷ್ಮಿಗೆ 10 ಗುಂಟೆ 10 ಎಕರೆ ಬರ್ಕೊಟ್ಟೆ ಇಲ್ಲ ನೀನು ರೊಕ್ಕ ಕೊಟ್ಲುವಾಗ ಅಂತೇಳಿ. ನನ್ಗೆ ಅದ್ರಲ್ಲಿ ಕಾಂಪ್ಲೆಕ್ಸ್ ಕಟ್ಟಬೇಕು, ನಾನು ಒಳ್ಳೆ ರೊಕ್ಕ ಮಾಡಬೇಕು ಅಂತೇಳಿ ನಾನು ಹೊಸಿದ್ದು ಆಸೆ ಪಟ್ಟಿದ್ದ. ನನ್ನ ಆಸೆಗೆಲ್ಲ ಮಣ್ಣೇರಿಸ್ಬಿಟ್ಟೆ ನೀನು. ನನ್ನ ಬಂಗಾರ ಒಂದವಳೆ, ಇವತ್ತು ನಾನು ಮಾತ್ರ ಸುಮ್ಮನೆ ಬಿಡಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.